ನಮಸ್ತೆ ಫ್ರೆಂಡ್ಸ್, ಇವತ್ತು ಜಾತಕ ಎಂದ್ರೇನು, ಅದರಲ್ಲಿ ಏನಿರುತ್ತೆ, ಅದನ್ನು ನಾವು ಹೇಗೆ ನೋಡ್ಬೋದು ಎನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜಾತಕವನ್ನು ಜನ್ಮಕುಂಡಲಿ ಅಥವಾ ಜನ್ಮಪತ್ರಿಕೆ ಎಂದು ಕರೆಯುತ್ತಾರೆ. ಹಿಂದೂ ಸಮಾಜದಲ್ಲಿ ಮಗುವಿನ ಜನ್ಮವಾದ ನಂತರ ಜ್ಯೋತಿಷಿಗಳಿಂದ ಮಗುವಿನ ಜಾತಕ ಮಾಡಿಸಿಕೊಳ್ಳಲಾಗುತ್ತದೆ. ಬಹಳಷ್ಟು ಜನರಿಗೆ ಜಾತಕದಲ್ಲಿ ಯಾವ ಮಾಹಿತಿ ಇರುತ್ತದೆ ಎಂಬುದರ ಕುತೂಹಲ ಇರುತ್ತದೆ. ಈ ಲೇಖನದಲ್ಲಿ ಜಾತಕ ಅಂದ್ರೇನು ಮತ್ತು ಅದರಲ್ಲಿ ಯಾವ ಮಾಹಿತಿ ಇರುತ್ತದೆ ಎಂದು ತಿಳಿಸ್ಕೊಡ್ತೇನೆ. ಜಾತಕ ಅಂದರೆ ವ್ಯಕ್ತಿಯ ಜನ್ಮದ ಸಮಯದಲ್ಲಿ ಆಕಾಶದಲ್ಲಿರುವ ಗ್ರಹ ನಕ್ಷತ್ರಗಳ ಸ್ಥಿತಿಯ ಬಗ್ಗೆ ಮಾಹಿತಿಯನ್ನು ನೀಡುವ ಒಂದು ಚಿಕ್ಕ ಪುಸ್ತಕ. ವೈದ್ಯಕೀಯ ವರದಿಯಲ್ಲಿ ವ್ಯಕ್ತಿಯ ಶಾರೀರಿಕ ಸ್ಥಿತಿಯ ಬಗ್ಗೆ ಮಾಹಿತಿ ಹೇಗೆ ಇರುತ್ತದೆಯೋ ಹಾಗೆ ವ್ಯಕ್ತಿಯ ಜಾತಕದಲ್ಲಿ ಆತನ ಜನ್ಮ ಸಮಯದಲ್ಲಿ ಖಗೋಳ ಸ್ಥಿತಿಗತಿಗಳ ಮಾಹಿತಿಯನ್ನು ನೀಡಲಾಗಿರುತ್ತದೆ. ಜಾತಕದಲ್ಲಿರುವ ಮಾಹಿತಿಯನ್ನು ಉಪಯೋಗಿಸಿ ಜ್ಯೋತಿಷಿಗಳು ಭವಿಷ್ಯವನ್ನು ಹೇಳ್ತಾರೆ. ಜಾತಕದಲ್ಲಿ ನೀಡಿರುವ ಸ್ವಲ್ಪ ಮಾಹಿತಿಯು ಸ್ವತಃ ಆ ವ್ಯಕ್ತಿಗೆ ಉಪಯುಕ್ತವಾಗಿರ್ತಾರೆ. ಅದರ ವಿವರಣೆಯನ್ನು ನಾನು ನಿಮಗೆ ಹೇಳ್ತೀನಿ. ಜಾತಕದ ಆರಂಭದಲ್ಲಿ ಸಂಬಂಧಪಟ್ಟ ವ್ಯಕ್ತಿಯ ಹೆಸರು, ಜನ್ಮ ತಾರೀಕು, ಜನ್ಮ ಸಮಯ ಮತ್ತು ಜನ್ಮ ಸ್ಥಳದ ಬಗ್ಗೆ ಮಾಹಿತಿಯನ್ನು ಬರೆದಿರುತ್ತಾರೆ. ಪುಸ್ತಕದಲ್ಲಿ ವ್ಯಕ್ತಿಯ ಜನ್ಮದ ಸಮಯದಲ್ಲಿ ಇರುವ ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣ ಈ ಐದು ಅಂಶಗಳನ್ನು ಬರೆದಿರುತ್ತಾರೆ. ವ್ಯಕ್ತಿಯ ಜನ್ಮದ ಸಮಯದಲ್ಲಿದ್ದ ಸಂವತ್ಸರ, ವ ಉತ್ತರಾಯಣ, ದಕ್ಷಿಣಾಯನ, ವಸಂತ, ಗ್ರೀಷ್ಮ ಇತ್ಯಾದಿ ಮಾಸ, ತಿಂಗಳು ಮತ್ತು ಶುಕ್ಲಪಕ್ಷ, ಕೃಷ್ಣ ಪಕ್ಷ ಇವ ಇವುಗಳ ಮಾಹಿತಿ ಇರುತ್ತದೆ. ಈ ಜನ್ಮ ನಕ್ಷತ್ರಗಳ ವೈಶಿಷ್ಟ್ಯಗಳು. ಜನ್ಮ ಸಮಯದಲ್ಲಿ ಚಂದ್ರನು ಯಾವ ನಕ್ಷತ್ರದಲ್ಲಿರ್ತಾನೋ ಅದು ವ್ಯಕ್ತಿಯ ಜನ್ಮ ನಕ್ಷತ್ರವಾಗಿರುತ್ತದೆ. ಎಲ್ಲ ಗ್ರಹಗಳ ತುಲನೆಯಲ್ಲಿ ಚಂದ್ರನು ಪೃಥ್ವಿಯ ಅತಿ ಸಮೀಪ ಇರೋದ್ರಿಂದ ಪೃಥ್ವಿಯ ಮೇಲೆ ಅವನು ಸೂಕ್ಷ್ಮ ಊರ್ಜೆಯ ಮತ್ತು ಸ್ಥೂ ಸ್ಥೂಲ ಊರ್ಜೆಯ ಗುರುತ್ವಾಕರ್ಷಣೆಯ ಪರಿಣಾಮವಾಗುತ್ತದೆ. ಆದುದರಿಂದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರ ನಕ್ಷತ್ರಕ್ಕೆ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಜನ್ಮ ನಕ್ಷತ್ರಕ್ಕೆ ಸಂಬಂಧಿಸಿದ ದೇವತೆ, ದಾನ, ವಸ್ತು, ಆರಾಧ್ಯ ವೃಕ್ಷ, ವರ್ಣಾಕ್ಷರ ಇತ್ಯಾದಿಗಳ ಮಾಹಿತಿಯನ್ನು ಪತ್ರಿಕೆಯಲ್ಲಿ ನೀಡಲಾಗಿರುತ್ತದೆ. ಅವುಗಳ ಉಪಯೋಗ ವಿವಿಧ ಪ್ರಸಂಗಗಳಲ್ಲಿ ಆಗುತ್ತದೆ. ಕೆಲವು ಜನ್ಮಪತ್ರಿಕೆಗಳಲ್ಲಿ ಮುದ್ರಿಸಿದ ಫಲಿತವನ್ನು ನೀಡಲ ನೀಡಲಾಗಿರುತ್ತದೆ. ಆ ಫಲಿತಗಳನ್ನು ಗಣಕೀಯ ಸಾಫ್ಟ್ವೇರ್ ಬಳಸಿ ತಯಾರಿಸಿದ್ದರಿಂದ ಅದರಲ್ಲಿ ಸತ್ಯ ಬಹಳ ಕಡಿಮೆ ಇರುತ್ತದೆ. ಆದರೆ ಯಾವ ಜನ್ಮಪತ್ರಿಕೆಯಲ್ಲಿ ಜ್ಯೋತಿಷಿಗಳು ಸ್ವತಃ ಅಧ್ಯಯನ ಮಾಡಿ ಕುಂಡಲಿಯ ಫಲಿತವನ್ನು ಬರೆದಿರುತ್ತಾರೆಯೋ ಆ ಫಲಿತದ ಉಪಯೋಗವು ಆ ವ್ಯಕ್ತಿಗೆ ಜೀವನದಲ್ಲಿ ಮಾರ್ಗಕ್ರಮೇಣ ಉಪಯೋಗಕ್ಕೆ ಬರುತ್ತದೆ. ಈಗ ಜನ್ಮಕುಂಡಲಿ ಅಂದ್ರೇನು ಅಂತ ನೋಡೋದಾದರೆ, ಜನ್ಮ ಕುಂಡಲಿಯು ಪತ್ರಿಕೆಯಲ್ಲಿನ ಮುಖ್ಯ ಭಾಗವಾಗಿದೆ. ಜನ್ಮಕುಂಡಲಿ ಅಂದರೆ ಆಕಾಶದ ಆಕೃತಿಬದ್ಧ ನಕಾಶೆ. ಕುಂಡಲಿಯಲ್ಲಿರುವ ಹನ್ನೆರಡು ಸ್ಥಾನಗಳಲ್ಲಿ ಗ್ರಹ ಮತ್ತು ರಾಶಿಗಳನ್ನು ತೋರಿಸಲಾಗಿರುತ್ತದೆ. ಜನ್ಮಕುಂಡಲಿಯಿಂದ ವ್ಯಕ್ತಿಯ ಜನ್ಮದ ಸಮಯದಲ್ಲಿ ಆಕಾಶದಲ್ಲಿ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಇವೆ, ಅವು ಯಾವ ರಾಶಿಯಲ್ಲಿದೆ, ಅವು ಪರಸ್ಪರ ಎಷ್ಟು ಅಂಶ ದೂರದಲ್ಲಿವೆ ಎಂಬ ಮಾಹಿತಿ ಕೂಡ ತಿಳಿಯುತ್ತದೆ.
ಪತ್ರಿಕೆಯಲ್ಲಿ ಲಗ್ನ ಕುಂಡಲಿ, ರಾಶಿ ಕುಂಡಲಿ, ವರ್ಗ ಕುಂಡಲಿ ಹೀಗೆ ವಿವಿಧ ಪ್ರಕಾರದ ಕುಂಡಲಿಗಳನ್ನು ಕೊಡಲಾಗಿರುತ್ತದೆ. ಜ್ಯೋತಿಷಿಗಳು ಭವಿಷ್ಯವನ್ನು ಹೇಳುವಾಗ ವಿವಿಧ ಕಾರಣಗಳಿಗಾಗಿ ಉಪಯೋಗಿಸುತ್ತಾರೆ. ಮಗುವಿನ ಜನ್ಮವಾದ ನಂತರ ಎಷ್ಟು ದಿನಗಳಲ್ಲಿ ಜಾತಕ ಮಾಡಿಸಿಕೊಳ್ಳಬೇಕು ಅನ್ನೋ ಪ್ರಶ್ನೆಗೆ, ಮಗುವಿನ ಜನ್ಮವಾದ ನಂತರ ಕೂಡಲೇ ಅಂದರೆ ಎರಡು ಮೂರು ದಿನಗಳಲ್ಲೇ ಜಾತಕ ಜಾತಕ ಮಾಡಿಸಿಕೊಳ್ಳಬೇಕು. ಯಾಕೆಂದರೆ ಜಾತಕವನ್ನು ಮಾಡುವಾಗ ಮಗುವಿನ ಜನ್ಮ ಯಾವ ಯೋಗದಲ್ಲಿ ಆಗಿದೆ ಎಂಬುದನ್ನು ಜ್ಯೋತಿಷಿಗಳು ನೋಡ್ತಾರೆ. ಯಾವುದಾದರೂ ಅಶುಭ ತಿಥಿ, ಅಶುಭ ನಕ್ಷತ್ರ ಮತ್ತು ಅಶುಭ ಯೋಗದಲ್ಲಿ ಜನ್ಮವಾಗಿದ್ದರೆ ಆ ಮಗುವಿಗೆ ಅದರಿಂದ ತೊಂದರೆ ಆಗಬಾರದೆಂದು ಶಾಸ್ತ್ರಗಳಲ್ಲಿ ಜನನ ಶಾಂತಿಯನ್ನು ಮಾಡಲು ಹೇಳಲಾಗಿದೆ. ಈ ಜನನ ಶಾಂತಿಯನ್ನು ಜನ್ಮದ ನಂತರ ಹನ್ನೆರಡನೇ ದಿನ ಮಾಡಲಾಗುತ್ತದೆ. ಜನ್ಮ ಪತ್ರಿಕೆಯನ್ನು ಮಾಡಿಸಿಕೊಳ್ಳಲು ತಡವಾದರೆ ಜನನ ಶಾಂತಿಯನ್ನು ಮಾಡಲು ತಡವಾಗುತ್ತದೆ. ಜನನ ಶಾಂತಿಯನ್ನು ಹೆಚ್ಚು ತಡ ಮಾಡಿದರೆ ಅದರ ಪರಿಣಾಮ ಕಡಿಮೆಯಾಗುತ್ತದೆ. ಜಾತಕವನ್ನು ಮಾಡುವ ಜ್ಯೋತಿಷಿಗಳಿಗೆ ಯಾವ ಮಾಹಿತಿಯನ್ನು ಕೊಡಬೇಕು ಅಂತ ನೋಡೋದಾದರೆ, ಜಾತಕಗಳ ಒಳ್ಳೆಯ ಅಧ್ಯಯನವಿರುವ ಮತ್ತು ಸನ್ನಡತೆಯ ಜ್ಯೋತಿಷಿಗಳಿಂದ ಜಾತಕವನ್ನು ಮಾಡಿಸಿಕೊಳ್ಳಬೇಕು. ಜ್ಯೋತಿಷಿಗಳಿಗೆ ಮಗುವಿನ ಜನ್ಮ ದಿನಾಂಕ, ಜನ್ಮದ ಸಮಯ ಮತ್ತು ಜನ್ಮಸ್ಥಳವನ್ನು ನಿಖರವಾಗಿ ಹೇಳಬೇಕು. ಏಕೆಂದರೆ ಈ ಮೂರು ವಿಷಯಗಳನ್ನೇ ಆಧಾರವಾಗಿಟ್ಟುಕೊಂಡು ಜಾತಕವನ್ನು ತಯಾರಿಸಲಾಗುತ್ತದೆ. ನವಜಾತ ಶಿಶುವಿನ ವಿಷಯದಲ್ಲಿ ಏನಾದರೂ ವೈಚಿತ್ರ್ಯ ಕಂಡು ಬಂದಲ್ಲಿ ಅವುಗಳನ್ನು ಜ್ಯೋತಿಷಿಗಳಿಗೆ ಹೇಳಬೇಕು. ಉದಾಹರಣೆ, ಮಗುವಿಗೆ ಜನ್ಮದಿಂದಲೇ ಹಲ್ಲುಗಳಿರುವುದು, ಹೆಚ್ಚು ಅವಯವಗಳಿರುವುದು ಅಥವಾ ಕಡಿಮೆ ಅವಯವಗಳಿರುವುದು ಇತ್ಯಾದಿ. ಜಾತಕವನ್ನು ಮಾಡಿಸಿಕೊಳ್ಳೋದ್ರ ಮಹತ್ವದ ಮಹತ್ವದ ಬಗ್ಗೆ ಹೇಳೋದಾದರೆ, ದಿಸೆ ಮತ್ತು ಕಾಲ ಇವುಗಳು ಮನುಷ್ಯನೊಂದಿಗಿರುವ ಸಂಬಂಧವನ್ನು ಜಾತಕ ತೋರಿಸುತ್ತದೆ. ಪೂರ್ವ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳ ಫಲವನ್ನು ಮನುಷ್ಯನು ಪ್ರಾರಬ್ಧ ರೂಪದಲ್ಲಿ ಮುಂದಿನ ಜನ್ಮದಲ್ಲಿ ಭೋಗಿಸುತ್ತಾನೆ. ವ್ಯಕ್ತಿಯ ಪ್ರಾರಬ್ಧವನ್ನು ತಿಳಿದುಕೊಳ್ಳಲು ಕುಂಡಲಿಯು ಒಂದು ಮಾಧ್ಯಮವಾಗಿದೆ. ಜಾತಕದಿಂದ ಜೀವನದಲ್ಲಿ ಸಾಧನೆ, ಸಂಪನ್ನತೆ, ಕಾಲದ ಅನುಕೂಲತೆ ಮತ್ತು ಪ್ರತಿಕೂಲತೆ, ಸುಖ, ದುಃಖ, ಅನಿಷ್ಟ ಇತ್ಯಾದಿಗಳು ತಿಳಿಯುತ್ತದೆ. ಆದ್ದರಿಂದ ನಮಗೆ ನಮ್ಮ ಜೀವನದ ಸ್ವರೂಪ ತಿಳಿಯಲು ಜಾತಕ ಸಹಾಯಕವಾಗುತ್ತದೆ. ಜಾತಕವನ್ನು ಜೋಪಾನವಾಗಿ ಮತ್ತು ಕೈಗೆಟುಕುವಂತೆ ಇಟ್ಕೋಬೇಕಾಗುತ್ತದೆ. ಉಪನಯನ, ವಿವಾಹ ಇತ್ಯಾದಿ ಶುಭ ಕಾರ್ಯಗಳ ಪ್ರಸಂಗಗಳಲ್ಲಿ, ಹಾಗೆಯೇ ಕೆಲವೊಮ್ಮೆ ಆಪತ್ಕಾಲದ ಪರಿಸ್ಥಿತಿಯಲ್ಲಿ ಜಾತಕದ ಅವಶ್ಯಕತೆ ಇರುತ್ತದೆ. ಜಾತಕವನ್ನು ಸರಿಯಾಗಿ ಇಡದಿದ್ದರೆ ಅಥವಾ ಕಳೆದು ಹೋದರೆ ಅಡ ಅಡಚಣೆಯಾಗುತ್ತದೆ ಮತ್ತು ಅದನ್ನು ಪುನಃ ಮಾಡಿಸಿಕೊಳ್ಳಲು ಸಮಯ ಮತ್ತು ಹಣ ಖರ್ಚಾಗುತ್ತದೆ. ಆದ್ದರಿಂದ ಜಾಪ ಜಾತಕವನ್ನು ಜೋಪಾನ ಮಾಡಿ ಇಡಬೇಕು ಮತ್ತು ಸಹಜವಾಗಿ ಕೈಗೆ ಸಿಗುವಂಥ ಸ್ಥಳದಲ್ಲಿ ಇಡಬೇಕು. ಇದು ಜಾತಕದ ಬಗೆಗಿನ ವಿವ ವಿವರಣೆ ಆಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.